ನಮ್ಮ ಮೇಡಮ್ ಅವ್ರನ್ನ ಕೆಲ್ಸಕ್ಕೆ ಡ್ರಾಪ್ ಮಾಡಿ ನಾನು ಡ್ಯೂಟಿ ಆನ್ ಮಾಡಿದೆ. 7:30ಗೆ ಆನ್ ಮಾಡಿದ್ದು, ಡ್ಯೂಟಿ ಬಂತು 8:30ಗೆ. ಮಾಮೂಲಿ 2.6 ಕಿಲೋಮೀಟರ್ ಪಿಕಪ್. ಕಸ್ಟಮರ್ನ ಪಿಕಪ್ ಮಾಡಿ ಅವಲಹಳ್ಳಿ BMS college ಹತ್ರ ಡ್ರಾಪ್ ಮಾಡಿದೆ. ಅಲ್ಲೊಂದು ಸ್ವಲ್ಪ ಹೊತ್ತು ಕಾದೆ, ಡ್ಯೂಟಿಗಳು ಲೋಕಲ್ ಲೋಕಲ್ ಬೀಳ್ತಾಯಿತ್ತು. ಅದನ್ನೇ ಒಂದು 2-3 ಡ್ಯೂಟಿ ಮಾಡಿಕೊಂಡೆ ನಾನು. ಅದಾದಮೇಲೆ 9 ಗಂಟೆ ತನಕ ಕಾದೆ, ಒಂದು ಡ್ಯೂಟಿ ಬಂತು HBR ಲೇಔಟ್ಗೆ. ಕರ್ಕೊಂಡ್ಬಂದು ಡ್ರಾಪ್ ಮಾಡಿದೆ. HBR ಅಲ್ಲಿ ಒಂದು ಲೋಕಲ್ ಮಾಡ್ಕೊಂಡೆ. ಲೋಕಲ್ ಅಂತಂದರೆ 30-40 ರೂಪಾಯಿ ಬಾಡಿಗೆ ಯಾವ್ದು ಸಿಗುತ್ತೆ ಅದನ್ನು ಮಾಡ್ತಾ ಇರ್ತೀನಿ. ಅದಾದಮೇಲೆ ಒಂದು ಕೆಂಪಾಪುರಕ್ಕೆ ಬಾಡಿಗೆ ಬಂತು, ಅವ್ರನ್ನ ಕರ್ಕೊಂಡ್ಬಂದು ಡ್ರಾಪ್ ಮಾಡಿದೆ. ಬೆಳಗ್ಗೆ 10 ಗಂಟೆ ಮೇಲೆ ಯಾವುದೇ ಡ್ಯೂಟಿಗಳು ಬೀಳ್ತಾ ಇಲ್ಲ ಇತ್ತೀಚೆಗಂತೂ.
1, 2, 3, 4, 5, 6, 7, 8, 9, 10, 11.
ಕಾದು ಕಾದು ಸಾಕಾಗ್ಬಿಡುತ್ತೆ. 10:30 ತನಕ ಎಷ್ಟಾಗುತ್ತೋ ಅಷ್ಟು ಮಾಡ್ಕೋಬೇಕು. ಅದಾದಮೇಲೆ ಗಾಡಿ ಸೈಡ್ ಹಾಕೊಂಡು ಕೂತ್ಕೊಳ್ಳೋದೆ.
ಡ್ಯೂಟಿಗಳಿಲ್ಲದೆ ಡ್ಯೂಟಿಗಳೇ ಬೀಳ್ತಾ ಇಲ್ಲ, ಟೈಮ್ ಪಾಸ್.
ಅಲ್ಲಿ ಕೂತಿದ್ದಾಗ ನಮ್ಮ ಗೆಳೆಯರು ಸಿಕ್ಕಿ ಮಾತಾಡ್ಸಿದ್ರು. ಅವ್ರನ್ನ ಮಾತಾಡ್ಸ್ಕೊಂಡು ಮತ್ತೆ ನಾನು ಹೊರಟೆ ಮನೆ ಕಡೆ. ಶುಕ್ರವಾರ ಆಗಿದ್ರಿಂದ ನಮಾಜ್ ಕಡೆ ಹೋಗ್ಬೇಕಾಗಿತ್ತು, ನಮಾಜ್ಗೆ ಹೋಗಿ ಬಂದೆ. ಟೈಮು 3 ಗಂಟೆ ಆಗ್ತಾ ಇತ್ತು. ಸಾಹೇಬನ್ನ ಕರ್ಕೊಂಡು ಬರೋದಿತ್ತು ಅಂತ ಹೇಳಿ ಸ್ಕೂಲ್ ಹತ್ರ ಹೋಗಿ ಸಾಹೇಬನ್ನ ಕರ್ಕೊಂಡು ಬಂದೆ ಮನೆ ಕಡೆ. ನಮ್ಮ ಸಾಹೇಬರು ತೊಂಡೆಕಾಯಿನ ಸೌತೆಕಾಯಿ ಅನ್ಕೊಂಡಿದ್ರು, ಇಷ್ಟು ಚಿಕ್ಕದಾಗಿದೆ ಅಂತ ಹೇಳ್ತಾ ಇದ್ರು. ತಗೋ ತಿನ್ನು ಅಂತ ಕೊಟ್ಟರೆ ತಿಂದು ಬಾಯೆಲ್ಲ ಒಗರೊಗರು ಮಾಡ್ಕೊಂಡ್ರು, ವಕ್ರಾಗ್ಬಿಟ್ಟಿತ್ತು ಸಾಹೇಬ್ರಿಗೆ. ಸಾಹೇಬ್ರಿಗೆ ತೊಂಡೆಕಾಯಿ ತಿನ್ಸಿದ ಕಾರಣಕ್ಕಾಗಿ 20 ರೂಪಾಯಿ ಟೋಕನ್, ಚಿಪ್ಸ್ ಚಾಕ್ಲೇಟು ಅಂತ. ನಾನು ಹೊರಟೆ ಡ್ಯೂಟಿ ಮೇಲೆ ಸಾಯಂಕಾಲ 6 ಗಂಟೆ ಮೇಲೆ. ನಾನು EV ಗಾಡಿ ತಗೋಬೇಕು ಅಂತ ಇದ್ದೀನಿ. ಯಾರ ಹತ್ರ EV ಗಾಡಿ ಇದೆ, ನಿಮ್ಮ ಎಕ್ಸ್ಪೀರಿಯನ್ಸನ್ನು ಶೇರ್ ಮಾಡ್ತೀರಾ? ಹಾಗೆ ನಾನು ನಿಮ್ಮ ಗಾಡಿನ ಒಂದು ಟ್ರಯಲ್ ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರ ಹತ್ರ EV ಗಾಡಿ ಇದೆಯೋ ಸ್ವಲ್ಪ DM ಮಾಡ್ತೀರಾ?